ಮಂಗಳ ಮಂಗಳ ಜಯ ಶುಭ ಮಂಗಳ ಶ್ರೀ ಬನಶಂಕರಿ ಜಯ ಮಂಗಳ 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 ಜಯ.
ನಮಸ್ಕಾರ ವೀಕ್ಷಕರೇ, ತಾಯಿ ಬನಶಂಕರಿ ದೇವಾಲಯವನ್ನು, ಅಲ್ಲಿನ ಮಧ್ಯರಾತ್ರಿಯ ಪೂಜೆಯನ್ನು ನೀವು ನೋಡ್ತಾ ಇದ್ದೀರಿ. ಇದು ಸುಮಾರು ಒಂಬತ್ತೂವರೆ ಗಂಟೆಗೆ ನಡೆದಂತಹ ಪೂಜೆ. ಬಹಳಷ್ಟು ಜನರು ಸೇರಿದ್ರು. ಸಾವಿರಾರು ಜನರ ಗುಂಪಿನಲ್ಲಿ ತಾಯಿ ಬನಶಂಕರಿಯ ದರ್ಶನ ಸಾಧ್ಯ ಆಗಲೇ ಇಲ್ಲ. ಮಧ್ಯರಾತ್ರಿ ಹನ್ನೊಂದು ಗಂಟೆವರೆಗೂ ಜನಸಂದಣಿ ಕಡಿಮೆನೇ ಆಗಿಲ್ಲ.
ನೋಡಿ, ಇಲ್ಲೇ ನೋಡಿ, ಈ ಕಡೆ ಬನ್ನಿ, ನೋಡ್ದೆ ಬಿಡಿ, ನೋಡ್ದೆ ಬಿಡಿ.
बहुत अच्छा.
ನಾಮತ್ರಯ ಮಂತ್ರೇ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ.
ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ ನಮಃ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಪ್ರಸಾದಾಂ ದೇಹಿ ಸುಪ್ರಸಾದೋ ಅಸ್ತು. ಸಮಸ್ತಭಕ್ತಜನಾನಾಂ ಚ ಸರ್ವಾಭೀಷ್ಟಫಲಸಿದ್ಧಿರಸ್ತು.
ದೊಡ್ಡ ದೊಡ್ಡ ಬುಟ್ಟಿಗಳಲ್ಲಿ ಬಿಡಿ ಬಿಡಿಯಾದ ಕನಕಾಂಬರ, ಮಲ್ಲಿಗೆಯ ಹೂಗಳನ್ನು ತುಂಬಿ ತುಂಬಿ ಸುರಿತಾನೇ ಇದ್ದರು ದೇವಿಗೆ. ದೇವಿಯ ಮುಖದಿಂದ ಮೇಲಕ್ಕೆ ಕಿರೀಟದವರೆಗೂ ಸಹ ಈ ಹೂಗಳು, ಬಿಡಿ ಹೂಗಳು ತುಂಬಿಕೊಳ್ತಾ ಇತ್ತು. ಮತ್ತೆ ಅದನ್ನೆಲ್ಲ ತೆಗಿತಾ ಇದ್ರು, ಮತ್ತೆ ಹಾಕ್ತಾ ಇದ್ರು ದೇವಿಗೆ. ಕಣ್ ತುಂಬಿಕೊಳ್ಳೋದಕ್ಕೆ ಬಹಳ ಬಹಳ ಚೆನ್ನಾಗಿತ್ತು ಆ ದೃಶ್ಯವನ್ನು ನೋಡೋದಕ್ಕೆ. ನವರಾತ್ರಿಯ ವೈಭವ ಬನಶಂಕರಿ ದೇವಸ್ಥಾನದಲ್ಲಿ ಸೊಗಸಾದಂಥ ಒಂದು ಅನುಭವ. ನವರಾತ್ರಿಯ ಒಂಬತ್ತು ದಿನಗಳಲ್ಲೂ ಸಹ ವಿಶೇಷ ಬಗೆಯ ಅಲಂಕಾರಗಳನ್ನು ಇಲ್ಲಿ ಮಾಡಲಾಗುತ್ತೆ. ಸಂಜೆಯ ಹೊತ್ತು ಬಹಳಷ್ಟು ಜನ ಸೇರ್ತಾರೆ. ನವರಾತ್ರಿ ಅಂದರೆ ರಾತ್ರಿಯ ಅಲಂಕಾರಕ್ಕೆ, ವಿಶೇಷ ಪೂಜೆಗೆ ಜನಪ್ರಿಯತೆಯನ್ನು ಪಡೆದಂತಹದ್ದು. ಹಾಗೆಯೇ ದೇವಿಯ ದೇವಾಲಯಗಳಲ್ಲಿ ಸಂಜೆಯ ಹೊತ್ತು ವಿಶೇಷ ಪೂಜೆ ಅಲಂಕಾರಗಳನ್ನು ನಾವು ಕನ್ನಡ ನಾಡಿನ ಅಥವಾ ಭಾರತದ ಎಲ್ಲ ಕಡೆಗಳಲ್ಲೂ ಕಾಣ್ತೇವೆ. ನವರಾತ್ರಿ ನವದುರ್ಗೆಯರ ವಿಶೇಷ ಅಲಂಕಾರಗಳನ್ನು ಸಂಜೆಯ ಹೊತ್ತು ನೋಡೋದಕ್ಕೆ ಬಹಳ ಚೆನ್ನಾಗಿರುತ್ತೆ. ನೀವೆಲ್ಲರೂ ನೋಡಿ ಆನಂದ ಪಡ್ತೀರಿ ಅಂತ ಭಾವಿಸ್ತಾ ನಮಸ್ಕಾರ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ.
ಪಂಚಹೋದೋ ಹವೈರಾವೈಜಃ ತಮ್ಮ ಏಕಂ ಪಂಚಹೋದಕಂ ಪಂಚಹೋದೇತ್ಯಾಯುಕ್ತಮೇ ಮನೋರ್ಥೇನ ಸಂಪ್ರಿಯಾ ಇವ ಹಿ ದೇವಾಃ ನಿತ್ಯಾಮಂತ್ರಯತ. ಸುದರ್ಶನೇ ಚ ಕ್ರೌಂಚೇ ಚ ಮೈನಾಕೆ ಚ ಮಹಾಗಿರೌ ಅತದ್ವಾಂತಾರಕಮಸ್ತ ಜಗಂವಾರ್ಯತ್ತಗನಂತವ ಇತಿ ಮಂತ್ರಾಃ.